DC team ಬಗ್ಗೆ ಒಂದು ಸೂಪರ್ಬ್ ಅಪ್ಡೇಟ್ ಇದೆ. ಸೊ ಮೇ ಬಿ ಕೆಲವೊಬ್ರು IPL fans ಈ ಒಂದು ಅಪ್ಡೇಟ್ ನ ಕೇಳಿದ್ರೆ ಶಾಕ್ ಆಗುವಂತ ಚಾನ್ಸ್ ಇದೆ. ಸೊ ಅದೇನು, ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಜಸ್ಟ್ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಸೊ DC team ಬಗ್ಗೆ ನಾವು ಡಿಸ್ಕಸ್ ಮಾಡೋಕ್ಕಿಂತ ಮುಂಚೆ ಕೆಲವೊಬ್ರು IPL fans ಗೆ ಇನ್ಸ್ಟಾಗ್ರಾಮ್ ಅಲ್ಲಿ DM ಮಾಡಿದ್ರು, ಏನು ಗುರು, ನೀನು ಏಷ್ಯಾ ಕಪ್ ಬಗ್ಗೆ ವಿಡಿಯೋಸೇ ಮಾಡ್ತಾ ಇಲ್ಲ ಯಾಕೆ ಅಂತ ಹೇಳಿ ಕ್ವಶನ್ ಕೇಳಿದ್ರು. ಬಟ್ ಆಕ್ಚುಲಿ ಏನಪ್ಪಾ ಅಂದ್ರೆ ಏಷ್ಯಾ ಕಪ್ ಬಗ್ಗೆ ಏನು ಇದೆ ಅಂತೇಳಿ ವಿಡಿಯೋ ಮಾಡಬೇಕು, ಏನು ಇಲ್ಲ. ಸೊ 0% ಹೈಪೇ ಇಲ್ಲ. ಅಟ್ಲೀಸ್ಟ್ ನಮ್ಮ BCCIದವರು ಇಂಡಿಯಾ ಎ ಸ್ಕ್ವಾಡ್ ನ ಈ ಒಂದು ಏಷ್ಯಾ ಕಪ್ ನಲ್ಲಿ ಸೆಲೆಕ್ಟ್ ಮಾಡಿದ್ರೆ ಒಂದು ಬೆಟರ್ ವ್ಯೂವರ್ಶಿಪ್ ಬರ್ತಾ ಇತ್ತು, ಒಂದು ಬೆಟರ್ ರಿಸಲ್ಟ್ ಸಿಗ್ತಾ ಇತ್ತು ಮತ್ತು ಒಂದು ಹೈಪ್ ಆದ್ರೂ ಇರ್ತಾ ಇತ್ತು. ಸೊ ಮೇನ್ ಸ್ಕ್ವಾಡ್ ನ ಸೆಲೆಕ್ಷನ್ ಮಾಡಿದರೆ, ಸೊ ಮೇ ಬಿ ಕೆಲವೊಬ್ಬರ cricket ಫ್ಯಾನ್ಸ್ ಕ್ವಶನ್ ಮಾಡಬಹುದು, ಏನು ಗುರು, ಏನ್ ಹೇಳ್ತಾ ಇದ್ಯಾ? ಸೊ ಈ ಒಂದು ಮೇನ್ ಸ್ಕ್ವಾಡ್ ಸೆಲೆಕ್ಟ್ ಮಾಡಿದ್ರೆ ನಾವು ಬರುವಂತಹ ಮೆಗಾ ಬ್ಲಾಕ್ ಬಸ್ಟರ್ ಟೂರ್ನಮೆಂಟ್, ಆ ಒಂದು T20 world cup selection ಗೆ ಈಸಿ ಆಗುತ್ತೆ. ಯಾವ ಪ್ಲೇಯರ್ ಗೆ ನಾವು ಸೆಲೆಕ್ಷನ್ ಮಾಡಬೇಕು, ಯಾವ ತರ ಕಾಂಬಿನೇಷನ್ ಸೆಟ್ ಮಾಡ್ಬೇಕಂತೇಳಿ ಕ್ವಶನ್ ಮಾಡಬಹುದು. ಬಟ್ ನಾನು ಇದಕ್ಕೆ ಅಗ್ರಿ ಮಾಡಲ್ಲ. ಸೊ ಏನಿದೆ ಅಂತ ನಾವು ಟೀಮ್ ಸೆಲೆಕ್ಷನ್ ಮಾಡಬೇಕು. ಯಾಕಂದ್ರೆ ಈ ಒಂದು ಏಷ್ಯಾ ಕಪ್ ನಲ್ಲಿ ಒಂದು ವಿಕೆಟ್ ಅಥವಾ ಎರಡು ವಿಕೆಟ್ ಬಿಟ್ರೆ ಹೋಗ್ತಾನೆ ಇಲ್ಲ, ಮುಂದಕ್ಕೆ ಹೋಗ್ತಾನೆ ಇಲ್ಲ. ಸೊ ಮೇ ಬಿ ಕೆಲವೊಬ್ರು ಪ್ಲೇಯರ್ಸ್ಗೆ ಚಾನ್ಸಸ್ ಸಿಗ್ತಿಲ್ಲ. ಕಾಯ್ತಾ ಇದ್ದಾರೆ ನಾನು ಪರ್ಫಾರ್ಮೆನ್ಸ್ ಕೊಡ್ಬೇಕಂತೇಳಿ, ಆದ್ರೆ ಆ ಪ್ಲೇಯರ್ಸ್ಗೆ ಚಾನ್ಸಸ್ ಸಿಗ್ತಿಲ್ಲ. ಸೊ ಅಪೋಸಿಟ್ ಸ್ಟ್ರಾಂಗ್ ಇಲ್ಲ. ಸೊ ಏನ್ ಮಾಡ್ಬೇಕು? ಅಟ್ಲೀಸ್ಟ್ ನಮ್ಮ ಟೀಮ್ ಇಂಡಿಯಾ ಕ್ಯಾಪ್ಟನ್ ಸೂರ್ಯಕುಮಾರ್ ಯಾದವ್ ಟಾಸ್ ಗೆದ್ದು ಬ್ಯಾಟಿಂಗ್ ಮಾಡಿದ್ರೆ ಒಂದು ಫ್ಯಾನ್ಸ್ಗೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ. At least team India first batting ಮಾಡಿದ್ರೆ ಒಂದು 300 ಸ್ಕೋರ್ ನ ಮಾಡಬಹುದು. ಸೊ ಆ ಒಂದು ಬ್ಯಾಟಿಂಗ್ ನೋಡಿ ಎಂಜಾಯ್ ಮಾಡಿ ಖುಷಿ ಆಗ್ತಾರೆ. ಆ ಒಂದು ಟಿಕೆಟ್ಗೆ ಸರಿಯಾದ ವ್ಯಾಲ್ಯೂ ಸಿಗುತ್ತೆ. ಆದ್ರೆ ಸೂರ್ಯ ಮಾಡಿದ್ದು against first match against dangerous UAE team ವಿರುದ್ಧ ಟಾಸ್ ಗೆದ್ದು ಬಾಲಿಂಗ್ ಮಾಡಿ UAE team ನ ಸೋಲಿಸಿದ್ರು. ಅಂದ್ರೆ UAE team ಅಷ್ಟೊಂದು ಸ್ಟ್ರಾಂಗ್ ಇದೆಯಾ? ಫ್ಯಾನ್ಸ್ ನಮ್ಮ ಟೀಮ್ ಇಂಡಿಯಾ ಬ್ಯಾಟಿಂಗ್ ನೋಡಕ್ಕೆ ಅಷ್ಟೊಂದು ದುಡ್ಡು ಕೊಟ್ಟು ಟಿಕೆಟ್ ನ ತಗೊಂಡಿರ್ತಾರೆ. ಸೊ ಅದಕ್ಕೆ ವ್ಯಾಲ್ಯೂ ಬೇಡವಾ? ಸೊ ಓಕೆಪಾ. So opposite team south Africa team, Australia team, England team, ಈ ತರ ಸ್ಟ್ರಾಂಗ್ ಸ್ಟ್ರಾಂಗ್ ಟೀಮ್ ಇದೆ. ಸೊ ಅವರಿಗೆ ಸ್ಟ್ರಾಟಜಿಕ್ ಮಾಡಬೇಕು, ಪಿಚ್ಗೆ ನಾವು ರೆಸ್ಪೆಕ್ಟ್ ಕೊಡಬೇಕು ಅಂತೇಳಿ. ಸೊ ನೀವು ಮಾಡಿದ್ರೆ ಅದು ಬೇರೆ, ಅದು ಬೇರೆನೆ. ಆದ್ರೆ UAE team strong ಇದೆಯಾ ಅಂದ್ರೆ ನಾನು UAE team ನ ರೆಸ್ಪೆಕ್ಟ್ ಕೊಡ್ತಿಲ್ಲ. ಬಟ್ ಫ್ಯಾಕ್ಟ್, ಅಟ್ಲೀಸ್ಟ್ ನಮ್ಮ ಟೀಮ್ ಇಂಡಿಯಾ ಫಸ್ಟ್ ಬ್ಯಾಟಿಂಗ್ ಮಾಡಿದ್ರೆ ನಾವು ಬ್ಯಾಟಿಂಗ್ ಅಲ್ಲಿ ಯಾವ ರೀತಿ ಸೊ ಪ್ರಾಬ್ಲಮ್ ಇದೆ ಅಂತ ನಾವು ಡಿಸ್ಕಷನ್ ಮಾಡಬಹುದು. ಬಟ್ ಏನಾಗ್ಲಿ, ಸೂರ್ಯ ಮಾಡಿದ್ದು ನಾನು ತಪ್ಪಂತ ಇಲ್ಲ. ಅಟ್ಲೀಸ್ಟ್ ಬ್ಯಾಟಿಂಗ್ ಮಾಡಿ ಟಾಸ್ ಗೆದ್ದು ಅಂದ್ರೆ ಈ ಒಂದು ಏಷ್ಯಾ ಕಪ್ ನಲ್ಲಿ ಅಷ್ಟೊಂದು ಟೀಮ್ ಯಾವ ಟೀಮ್ ಸ್ಟ್ರಾಂಗ್ ಇಲ್ಲ ನನ್ನ ಪ್ರಕಾರ. ಸೊ ಈಸಿಯಾಗಿ ಒನ್ ಸೈಡ್ ವಿನ್ ಆಗುತ್ತೆ. ಅಟ್ಲೀಸ್ಟ್ ಬ್ಯಾಟಿಂಗ್ ಮಾಡಿ ಅಂತೇಳಿ ನಾವು ನನ್ನ ಕಡೆಯಿಂದ ಮತ್ತು cricket ಫ್ಯಾನ್ಸ್ ಕಡೆಯಿಂದ ರಿಕ್ವೆಸ್ಟ್ ಮಾಡ್ತಾ ಇದ್ವಿ. ಬಟ್ ನೋಡಬೇಕು ಮುಂದೆ ಯಾವ ರೀತಿ ಮಾಡ್ತಾರೆ ನಮ್ಮ ಟೀಮ್ ಇಂಡಿಯಾ ಕೋಚ್ ಆಗಲಿ ಮತ್ತು ಕ್ಯಾಪ್ಟನ್ ಆಗಲಿ. ಬಟ್ ನನ್ನ ಪ್ರಕಾರ ನಮ್ಮ Team India must and should batting ಮಾಡಲೇಬೇಕು ಅಷ್ಟೇ. ಆ ಒಂದು ಟಿಕೆಟ್ಗೆ ವ್ಯಾಲ್ಯೂ ಕೊಡಬೇಕು, ಫ್ಯಾನ್ಸ್ಗೆ ವ್ಯಾಲ್ಯೂ ಕೊಡಿ ಅಷ್ಟೇ. ಸೊ ನೀವೇನಂತೀರ cricket ಫ್ಯಾನ್ಸ್? ನಾನು ಹೇಳಿದ್ದು ಕರೆಕ್ಟ್ ಇದೆಯಾ ಅಥವಾ ನಾನು ಹೇಳಿದ್ದು ಏನಾದ್ರು ತಪ್ಪಿದ್ಯಾ? ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ನಾವು IPL 2026 ನಲ್ಲಿ dehli capitals team ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಇದೆ. ಏನಪ್ಪಾ ಅಂದ್ರೆ dehli capitals last IPL 2025 complete ಆಗಿ ಜಸ್ಟ್ ಮೂರೇ ಮೂರು ತಿಂಗಳು ಕಂಪ್ಲೀಟ್ ಆಗಿದೆ. ಆದ್ರೆ DC so plan start ಮಾಡಿದ್ದಾರೆ. ಸೊ ನೆಕ್ಸ್ಟ್ IPL 2026ಗೆ ಏನೆಲ್ಲ ಪ್ರಿಪರೇಷನ್ ಬೇಕು ಅಂತೇಳಿ ಆಲ್ರೆಡಿ ಟ್ರೈನಿಂಗ್ ಕ್ಯಾಂಪ್ ನ ಸ್ಟಾರ್ಟ್ ಮಾಡಿದ್ದಾರೆ, ಬಿಗಿನ್ ಮಾಡಿದ್ದಾರೆ. ಸೊ ಈ ಒಂದು ಟ್ರೈನಿಂಗ್ ಕ್ಯಾಂಪ್ ಅಲ್ಲಿ ಅಶುತೋಷ್ ಶರ್ಮಾ ಮತ್ತು ಮೋಹಿತ್ ಶರ್ಮಾ, ಅದೇ ರೀತಿಯಾಗಿ ಸಾಕಷ್ಟು ಪ್ಲೇಯರ್ಸ್ ಇನ್ವಾಲ್ವ್ ಆಗಿದ್ದಾರೆ, ಟ್ರೈನಿಂಗ್ ನ ಮಾಡ್ತಾ ಇದ್ದಾರೆ. ಸೊ ಇನ್ನು ಸಾಕಷ್ಟು ಟೈಮ್ ಬಾಕಿ ಇದೆ, ಪ್ಲೇಯರ್ಸ್ ನ ರಿಟೈನ್ ಮಾಡ್ಕೋಬೇಕು. ಆಮೇಲೆ ಮಿನಿ ಆಕ್ಷನ್ ಬರುತ್ತೆ, ಅದಾದ್ಮೇಲೆ ಸೊ ಟ್ರೈನಿಂಗ್ ಕ್ಯಾಂಪ್ ನಡೆಯುತ್ತೆ. ಸಾಕಷ್ಟು IPL ಟೀಮ್ದವರು ಅವರವರ ಕ್ಯಾಂಪ್ ಅನ್ನು ಅವರವರ ಡೇಟಿಗೆ ತಕ್ಕಂತೆ ಅವರು ಕ್ಯಾಂಪ್ ಅನ್ನು ಸ್ಟಾರ್ಟ್ ಮಾಡ್ತಾರೆ. ಆದ್ರೆ dehli capitals ಇದೆಲ್ಲ ಆಗ್ಲಾರ್ದ ಮುಂಚೆನೆ ಸೊ ಕ್ಯಾಂಪ್ ಅನ್ನು ಸ್ಟಾರ್ಟ್ ಮಾಡಿದರೆ ಇದು ಮಾತ್ರ dehli capitals ಫ್ಯಾನ್ಸ್ಗೆ ಗ್ರೇಟ್ ನ್ಯೂಸ್. ಬಟ್ ನೋಡಬೇಕು ಯಾವ ರೀತಿ ಸ್ಟ್ರಾಟಜಿಕ್ ಮಾಡ್ತಾರೆ, ಯಾವ ರೀತಿ ಪ್ಲಾನ್ಸ್ ನ ಮಾಡ್ತಾರೆ ಅಂತೇಳಿ. ಆದ್ರೆ ಈ ಒಂದು ಕ್ಯಾಂಪ್ ನ ಪ್ರಕಾರ ಡೆಫಿನೆಟ್ ಆಗಿ dehli capitals ಆ ಒಂದು ನೆಕ್ಸ್ಟ್ ಮಿನಿ ಆಕ್ಷನ್ಗೂ ಮುಂಚೆ ಅಶುತೋಷ್ ಶರ್ಮಾ ಮತ್ತು ಮೋಹಿತ್ ಶರ್ಮಾ ಅವ್ರನ್ನ ರಿಟೈನ್ ಮಾಡೋದು ಪಕ್ಕ. ಯಾಕಂದ್ರೆ ಈ ಒಂದು ಟ್ರೈನಿಂಗ್ ಕ್ಯಾಂಪ್ ಅಲ್ಲಿ ಅವರು ಇನ್ವಾಲ್ವ್ ಆಗಿದ್ದಾರೆ. ಸೊ ಇದು ಸದ್ಯ ಇರುವಂತಹ DC team ಬಗ್ಗೆ ಬಿಗ್ ಅಪ್ಡೇಟ್. ನೆಕ್ಸ್ಟ್ rishabh pant ಬಗ್ಗೆ ಒಂದು ಹ್ಯೂಜ್ ಅಪ್ಡೇಟ್ ಬಂದಿದೆ. ಅವರಿಗೆ ಇಂಜುರಿ ಆಗಿತ್ತು, ಬಟ್ ಈಗ ಫೈನ್ ಫಿಟ್ ಇದ್ದಾರೆ. ಅವರ ಕಾಲು ಕಂಪ್ಲೀಟ್ಲಿ ಆರಾಮಾಗಿದಂತೆ, ಈಗ ಕಂಫರ್ಟೇಬಲ್ ನಡೀತಾ ಇದ್ದಾರೆ ಅಂತೇಳಿ ESPN ಕ್ರಿಕ್ ಇನ್ಫೋದವರು ರಿಪೋರ್ಟ್ ಮಾಡಿದ್ದಾರೆ. ಸೊ ಡೆಫಿನೆಟ್ ಆಗಿ ಸ್ಪೈಡರು rishabh pant ಅವರು ನೆಕ್ಸ್ಟ್ ಬರುವಂತಹ ವೆಸ್ಟ್ ಇಂಡೀಸ್ ವರ್ಸಸ್ ಇಂಡಿಯಾ ಈ ಒಂದು ಟೆಸ್ಟ್ ಸೀರೀಸ್ ನಲ್ಲಿ ಕಮ್ ಬ್ಯಾಕ್ ಮಾಡುವಂತಹ ಎಲ್ಲಾ ಚಾನ್ಸ್ ಇದೆ. ಬಟ್ ಆ ಒಂದು ಕಮ್ ಬ್ಯಾಕ್ ಒಂದು ಫೈರ್ ಪವರ್ ಆಗಿರ್ಬೇಕಂತೇಳಿ ನಾವೆಲ್ಲರೂ ಹೋಪ್ ಮಾಡಮ್ಮ. ಸೊ ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ಅಲ್ಲಿ ಏನೇ ಡೌಟ್ ಪ್ರತಿಯೊಬ್ಬ cricket ಫ್ಯಾನ್ಸ್ ತಪ್ಪದೇ ಕಾಮೆಂಟ್ಸ್ ಮಾಡಿ. ನಿಮ್ಮೆಲ್ಲ ಕಾಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.